ಅಂಕೋಲಾ ತಾಲೂಕಿನ ಶಿರೂರಲ್ಲಿ ಭೂ ಕುಸಿತದಲ್ಲಿ ನಾಪತ್ತೆಯಾದವರಿಗಾಗಿ ಶೋಧ ಕಾರ್ಯ ಆರಂಭಿಸಲಾಗಿದೆ. ಶಾಸಕ ಸತೀಶ್ ಸೈಲ್ ಸೂಚನೆಯಂತೆ ಮುಳುಗು ತಜ್ಞ ಈಶ್ವರ ಮಲ್ಪೆ ಗಂಗಾವಳಿ ನದಿಯಲ್ಲಿ ದಿಢೀರ್ ಕಾರ್ಯಾಚರಣೆ ನಡೆಸಿದರು. ಈ ವೇಳೆ ನದಿಯಲ್ಲಿ ಟ್ಯಾಂಕರ್ ವಾಹನದ ಭಾಗ ಸಿಕ್ಕಿದೆ. ಗುಡ್ಡ ಕುಸಿತದಲ್ಲಿ ಟ್ಯಾಂಕರ್ ವಾಹನ ಕೂಡ ನದಿಯಲ್ಲಿ ಮುಳುಗಿರುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಕಲ್ಯಾಣ ಕರ್ನಾಟಕದ ಜೀವನಾಡಿಯಿಂದ ಅಪಾರ ಪ್ರಮಾಣದ ನೀರು ಪೋಲಾಗುತ್ತಲೇ ಇದೆ. ಅನ್ನದಾತರ ಬದುಕು ಹಸನುಗೊಳಿಸಬೇಕಿದ್ದ ತುಂಗಭದ್ರಾ ಡ್ಯಾಂ ಕಂಡು ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿದ್ದರಿಂದ ರೈತರಿಗೆ ಆತಂಕದ ಕಾರ್ಮೋಡ ಆವರಿಸಿದೆ. ಇದೀಗ ನೀರು ಪೋಲಾಗಿ ಹರಿದ ಬಳಿಕ ತಾತ್ಕಾಲಿಕ ಗೇಟ್ ನಿರ್ಮಾಣ ಕಾಮಗಾರಿ ಚುರುಕಾಗಿದೆ. ಐದು ಹಂತದಲ್ಲಿ ಸ್ಟಾಪ್ ಗೇಟ್ ಸಿದ್ಧಪಡಿಸಲಾಗ್ತಾ ಇದೆ. ಇನ್ನು ಟಿಬಿ ಡ್ಯಾಂಗೆ ತಾತ್ಕಾಲಿಕ ಕ್ರಸ್ಟ್ ಗೇಟ್ ಶಿಫ್ಟ್ ಮಾಡೋದಕ್ಕೆ ಬೃಹತ್ ಗಾತ್ರದ ಎರಡು ಕ್ರೇನ್ಗಳನ್ನು ತರಿಸಲಾಗಿದೆ. ಬಳ್ಳಾರಿಯ ಜಿಂದಾಲ್ನಿಂದ ಹೊಸಪೇಟೆ ನಗರದ ಟಿಬಿ ಡ್ಯಾಂ ಆವರಣಕ್ಕೆ ಎರಡು ಕ್ರೇನ್ ಬಂದು ನಿಂತಿವೆ. ಬೃಹತ್ ಗಾತ್ರದ ಕ್ರಸ್ಟ್ ಗೇಟ್ನ ಜಲಾಶಯದ ಬ್ರಿಡ್ಜ್ ಮೇಲೆ ಕ್ರೇನ್ ತೆಗೆದುಕೊಂಡು ಹೋಗಲಿವೆ. ಜಲಾಶಯಕ್ಕೆ ಧಕ್ಕೆಯಾಗದ ರೀತಿಯಲ್ಲಿ ಕ್ರೇನ್ ಮೂಲಕ ತಾತ್ಕಾಲಿಕ ಕ್ರಸ್ಟ್ ಗೇಟ್ಗಳನ್ನು ಶಿಫ್ಟ್ ಮಾಡಲಾಗುತ್ತೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಮಾತೆತ್ತಿದರೆ ಸರ್ಕಾರ ತೆಗಿತೀವಿ ಅಂತಾರೆ, ಇದೇನ್ ಮಕ್ಕಳಾಟನ ಅಂತ ಸಚಿವ ಚಲುವರಾಯಸ್ವಾಮಿ ಕಿಡಿಕಾರಿದ್ದಾರೆ. ಕುಮಾರಸ್ವಾಮಿ ಅವರು ಬೇರೆಯವರನ್ನ ಬೈಯೋದಕ್ಕೆ, ಟೀಕೆ ಮಾಡೋದಕ್ಕೆ ಅಧಿಕಾರ ಬಳಸ್ಕೊಳ್ತಾ ಇದ್ದಾರೆ ಅಂತ ಚಲುವರಾಯಸ್ವಾಮಿ ಹರಿಹಾಯ್ದರು.
ಜನಪ್ರತಿನಿಧಿ ಸರ್ಕಾರವನ್ನು ತೆಗಿತೀವಿ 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 ಬೆದ್ರೆ ಬೆಳಗ್ಗೆ ಎದ್ರೆ ರಾತ್ರಿ ಎದ್ರೆ ಸಾಯಂಕಾಲ ಆದರೆ ನಾವು ಸರ್ಕಾರ ತೆಗಿತೀವಿ ಸರ್ಕಾರ ತೆಗಿತೀವಿ ಸರ್ಕಾರ ತೆಗಿತೀವಿ. ಏನಿದೆ ಮಕ್ಕಳ ಆಟನ? ಕುಮಾರಸ್ವಾಮಿಯವರಿಗೆ ಏನು ಡಿ ಕೆ ಶಿವಕುಮಾರ್ ಅಂತ ಅಂದರೆ ಏನಂತ ತಿಳ್ಕೊಂಡಿದ್ದಾರೆ? ಅವ್ರನ್ನ ಬೈಯೋದೇ ಒಂದು ಕೆಲಸ ಅಂತ. ಅವತ್ತು ನಿಮ್ಮ ಮಗನ್ನ ಚುನಾವಣೆಗೆ ಡಿ ಕೆ ಶಿವಕುಮಾರ್ ಬೇಕಿತ್ತು, ನೀವು ಮುಖ್ಯಮಂತ್ರಿ ಆಕೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಬೇಕಿತ್ತು. ಸೊ ನಿಮ್ಮಿಂದ ನೀವು ಹೊರಗಡೆ ಸರ್ಕಾರನ ಪತನ ಮಾಡ್ಕೊಂಡು ಇವತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಸಿದ್ದರಾಮಯ್ಯನವ್ರನ್ನ ಬಾಯಿಗೆ ಬಂದಂಗೆ
ಕ್ಯಾಬಿನೆಟ್ ರೀಶಫಲ್ ಆಗಲ್ಲ ಅಂತ ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಅವರು ಹೇಳಿದ್ದಾರೆ. ಸದ್ಯಕ್ಕೆ ಆ ರೀತಿ ಬೆಳವಣಿಗೆ ಇಲ್ಲ, ಪಕ್ಷದಲ್ಲಿ ಎಲ್ಲರಿಗೂ ಅಧಿಕಾರ ಕೊಡಬೇಕು, ಹೀಗಾಗಿ ರೀಶಫಲ್ ಅಥವಾ ಖಾತೆ ಬದಲಾವಣೆ ಮಾಡೋದು ಸಹಜ, ಆದರೆ ಈಗ ಆ ವಿಚಾರ ಚರ್ಚೆಯಲ್ಲಿ ಇಲ್ಲ ಅಂತ ತಿಳಿಸಿದ್ದಾರೆ.
ಪಲ್ಲು ಇಲ್ಲ. ಕ್ಯಾಬಿನೆಟ್ ಪ್ರಶ್ನೆ ಎ ಐ ಸಿ ಸಿಯವರು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಬಿಟ್ಟಂಥ ವಿಚಾರ. ಸದ್ಯಕ್ಕೆ ಯಾವುದು ಆ ಥರದ್ದಿಲ್ಲ. ಪಕ್ಷ ಅಂದಮೇಲೆ ಭಾಳ ಜನ ಬೇಡಿಕೆ ಇರೋದ್ರಿಂದ ಯಾವ ಥರ ಒಂದು ದಿವಸ ರೀಶಫಲ್ ಆಗ್ಬೋದು ಅಥವಾ ಖಾತೆಗಳು ಬದಲಾವಣೆ ಆಗ್ಬೋದು, ಅದೆಲ್ಲ ಸಹಜವಾದಂಥ ಪ್ರಕ್ರಿಯೆ. ಬಟ್ ಈಗ ನನ್ನ ಅನಿಸಿಕೆ ಅದು ಯಾವ ಥರದನೂ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದೇ ಒಂದು ಸಣ್ಣ ಡಿಫರೆನ್ಸ್ ಇಲ್ದಂಗೆ ಕೆಲಸ ಮಾಡ್ತಾಯಿದ್ದಾರೆ. ನಾವು ರೈತರಿಗೆ ಮಳೆ ಇಲ್ದಲೇ ಅನುಭವಿಸಿದ್ದೋ, ಮಳೆ ಊ ತೊಂದರೆ ಆಗ್ತಾಯಿದೆ, ಅದರಿಂದ ಮಳೆ ತೊಂದರೆ ಆಗದಂಗೆ ಜನ.
ರಾಜ್ಯ ಮಹಿಳಾ ಕಾಂಗ್ರೆಸ್ಗೆ ಹೊಸ ಸಾರಥಿಯನ್ನ ನೇಮಿಸಲಾಗಿದೆ. ಮಾಜಿ ಶಾಸಕಿ ಸೌಮ್ಯ ರೆಡ್ಡಿ ಅವರನ್ನ ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ ನೇಮಿಸಿ ಕಾಂಗ್ರೆಸ್ ಹೈಕಮಾಂಡ್ ಆದೇಶ ಹೊರಡಿಸಿದೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಸೌಮ್ಯ ರೆಡ್ಡಿ ಅವರನ್ನ ನೇಮಕ ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಕರ್ನಾಟಕದ ಜೊತೆಗೆ ಚಂಡೀಗಢ ಮತ್ತು ಅರುಣಾಚಲ್ ಪ್ರದೇಶಕ್ಕೂ ಮಹಿಳಾ ಅಧ್ಯಕ್ಷರನ್ನ ನೇಮಿಸಲಾಗಿದೆ. ಚನ್ನಪಟ್ಟಣ ಬೈ ಎಲೆಕ್ಷನ್ ಜಿಟಾಪಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಪ್ರತಿಕ್ರಿಯಿಸಿದ್ದಾರೆ. ಸಿಪಿ ಯೋಗೇಶ್ವರ್ ಉತ್ತಮ ನಾಯಕರು, ಸ್ಪರ್ಧೆ ಮಾಡೋದಕ್ಕೆ ಅವರು ಯೋಗ್ಯವಾಗಿದ್ದಾರೆ. ಮೈತ್ರಿ ಪಕ್ಷಗಳ ವರಿಷ್ಠರ ವಿಶ್ವಾಸ ತಗೊಂಡು ಯೋಗೇಶ್ವರ್ಗೆ ಟಿಕೆಟ್ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಅಂತ ಹೇಳಿದ್ದಾರೆ.
ಅವರು ಬಲವಾಗಿ ಇವತ್ತೇನು ಯೋಗೇಶ್ವರ್, ಸಿ ಪಿ ಯೋಗೇಶ್ವರ್ ಅವರು ಭಾಳ ಉತ್ತಮ ನಾಯಕರು. ಜನ ಆಶೀರ್ವಾದ ಚನ್ನಪಟ್ಟಣದಲ್ಲೇ ತಮ್ಮ ರಾಜಕೀಯ ಪ್ರಾರಂಭವನ್ನು ಮಾಡಿ ಅಲ್ಲೇ ಜನರ ಆಶೀರ್ವಾದವನ್ನು ಪಡೆದಿರೋರು, ಅವರು ಯೋಗ್ಯವಾಗಿದ್ದಾರೆ. ಹಾಗಾಗಿ ಎನ್ ಡಿ ಎ ಮೈತ್ರಿಗಳ ಜೊತೆಯಲ್ಲಿ ಮಾತಾಡಿ, ಜೆ ಡಿ ಎಸ್ ಅವ್ರ ಜೊತೆ ಮಾತಾಡಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಕೊಟ್ಟು ಸಿ ಪಿ ಯೋಗೇಶ್ವರ್ ಅವರಿಗೆ ಯಾವ ರೀತಿ ಅವಕಾಶವನ್ನು ದೊರಕಿಸ್ಬೇಕು ಅನ್ನೋಂಥ ಪ್ರಯತ್ನದಲ್ಲಿ ನಮ್ಮ ಉದ್ದೇಶವಾಗಿದೆ ಹೊರತು ಇದು ಯಾವುದೇ ವಿರುದ್ಧವಾಗಿ ಯಾರಿಗೆ ವಿರುದ್ಧವಾಗಿ ಪ್ರಯತ್ನ ಮಾಡಿರೋ
ಜನೌಷಧಿ ಯೋಜನೆ ಉತ್ತಮವಾದದ್ದು, ಇಂಥ ಜನಪರ ಯೋಜನೆ ತಡೆಯೋದು ಸರಿಯಲ್ಲ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಿಲುವು ಖಂಡಿಸ್ತೀನಿ ಅಂತ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇವತ್ತು ಸರ್ಕಾರಿ ಔಷಧಾಲಯಗಳಲ್ಲೇ ಔಷಧಿಯ ಕೊರತೆ ಇದೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದರು.
ಎಲ್ಲವನ್ನು ಪಡ್ಕೊಂಡು ಇಲ್ಲಿ ಯಾವ್ದಾರ ಒಂದು ಜನಪರವಾಗಿರುವಂಥ ಯೋಜನೆಯನ್ನು ನಾವು ತಡಿತೀವಿ ಅಂತ ಅನ್ನೋದು ನ್ಯಾಯಬದ್ಧವಾಗಿಲ್ಲ, ಇದು ಜನಪರವಾಗಿಲ್ಲ, ಜನ ವಿರೋಧಿಯ ನಿಲುವು ಈ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ನಿಲುವನ್ನು ಖಂಡಿಸ್ತೀವಿ. ಇವತ್ತು ರೋಗಿಗಳಿಗೆ ಬಹಳ ಕಷ್ಟ ಆಗುತ್ತೆ. ಇವತ್ತು ನೀವೇ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಎಲ್ಲಿ ಔಷಧಿಗಳಿದೆ ನಿಮ್ಮಲ್ಲಿ ಹೇಳಿ, ಎಲ್ಲರ ಔಷಧಿಗಳು ಇದೆಯಾ? ಎಲ್ಲದಕ್ಕೂ ಕೊರತೆ ಇದೆ. ಹಾಗಾಗಿ ನೀವು ಇವತ್ತು ಏನು ಕೈಗೆ ಎಟ್ಕೋ ರೀತಿಯಲ್ಲಿ ದರದಲ್ಲಿ ಈ ಔಷಧಿ ಮಾತ್ರೆ ಸಿಗ್ತಾ ಇರ್ಬೇಕಾದ್ರೆ ಅದಕ್ಕೆ ಅಡಚಣೆ ಮಾಡೋಂಥದ್ದು ನ್ಯಾಯಬದ್ಧ.
ಸಿಎಂ ಸಿದ್ದರಾಮಯ್ಯ ಅವರಿಗೆ ಮೂಡ ಹಗರಣ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ತಮ್ಮ ವಿರುದ್ಧ ದಾಖಲಾಗಿರುವ ಎರಡು ಖಾಸಗಿ ದೂರುಗಳ ವಿಚಾರಣೆಯನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮುಂದೂಡಿದೆ. ಸ್ನೇಹಮಯಿ ಕೃಷ್ಣ ಸಲ್ಲಿಸಿರುವ ಅರ್ಜಿ ಆದೇಶ ಆಗಸ್ಟ್ ಇಪ್ಪತ್ತಕ್ಕೆ ಮುಂದೂಡಿಕೆಯಾದರೆ ಆಗಸ್ಟ್ ಇಪ್ಪತ್ತೊಂದಕ್ಕೆ ಟಿಜೆ ಅಬ್ರಾಹಂ ವಿಚಾರಣೆ ಮುಂದೂಡಿಕೆಯಾಗಿದೆ. ಮೂಡ ಹಗರಣದಲ್ಲಿ ಎಲ್ಲ ಹಂತಗಳಲ್ಲೂ ಅಧಿಕಾರ ದುರುಪಯೋಗ ಆಗಿದೆ. ಇದರ ಹೊಣೆಗಾರಿಕೆಯನ್ನ ಸಿಎಂ ಸಿದ್ದರಾಮಯ್ಯನವರೇ ಹೊರಬೇಕು ಅಂತ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಹರಿಹಾಯ್ದಿದ್ದಾರೆ. ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಡಬೇಕು, ಸತ್ಯಕ್ಕೆ ಜಯ ಸಿಗಬೇಕು, ಅದಕ್ಕೆ ನಾವು ಸತ್ಯ ಗೆಲ್ಲೋದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಬೆಂಗಳೂರಿನಲ್ಲಿ ಅಶ್ವಥ್ ನಾರಾಯಣ್ ಗುಡುಗಿದ್ದಾರೆ.
ವಿಚಾರದಲ್ಲಿ ಸಿದ್ದರಾಮಯ್ಯನವರ ಒಂದು ಮೂಡ ವಿಚಾರದಲ್ಲಿ ಭಾಳ ಸ್ಪಷ್ಟವಾಗಿ ಎಲ್ಲ ಹಂತದಲ್ಲೂ ಅಧಿಕಾರ ದುರ್ಬಳಕೆ ಆಗಿರೋದು ಎಲ್ಲ ಎತ್ ಕಾಣ್ತಿದೆ. ಹಾಗಾಗಿ ಇದನ್ನು ಹೊಣೆಗಾರಿಕೆ ಆಗಬೇಕು, ಅಕೌಂಟಬಿಲಿಟಿ ತರಬೇಕು. ಆ ಉದ್ದೇಶದಲ್ಲಿ ಮುಖ್ಯಮಂತ್ರಿಗಳ ನ್ಯಾಯಯುತವಾಗಿ ಕಾನೂನಾತ್ಮಕವಾಗಿ ಪ್ರಕ್ರಿಯೆಗಳನ್ನು ಅವ್ರಿಗೆ ಪ್ರಾಸಿಕ್ಯೂಷನ್ ಮಾಡೋದಾಗಲಿ, ಪ್ರೈವೇಟ್ ಕಂಪ್ಲೇಂಟ್ ಕೊಡುವಂಥದ್ದಾಗಲಿ ಮುಂದುವರೆದ ಭಾಗವಾಗಿ ಪ್ರಯತ್ನಗಳು ನಡೀತಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾಕೆಂದರೆ ಸದನ ಸದನದ ಒಳಗೆ ಅವ್ರು ಯಾವುದೇ ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಲಿಲ್ಲ, ಸಂಪೂರ್ಣ ತಡೆಗೋಡೆಯನ್ನು ಹಾಕಿದರು. ಹಾಗಾಗಿ ಇವತ್ತು ಕಾನೂನಾತ್ಮಕವಾಗಿ ಪ್ರಯತ್ನಗಳನ್ನು ಸಮಾಜದ ಸಕ್ರಿಯ ಕಾರ್ಯಕರ್ತರು ಈ ಪ್ರಯತ್ನ ಮಾಡ್ತಿದ್ದಾರೆ. ಈ ಪ್ರಯತ್ನ.
ಎಚ್ಎಂಟಿ ಕಂಪನಿ ಜಾಗದ ವಿಚಾರಕ್ಕೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಹೇಳಿಕೆಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಎಚ್ಎಂಟಿ ಕಂಪನಿಗೆ ಕೊಟ್ಟ ಭೂಮಿ ಅರಣ್ಯ ಇಲಾಖೆಯ ಭೂಮಿ, ಕುಮಾರಸ್ವಾಮಿ ಸಚಿವರಾಗಿದ್ದಾರೆ ಅಂತ ನಾನು ಈ ರೀತಿ ಆದೇಶ ಮಾಡಿಲ್ಲ. ಅರಣ್ಯ ಭೂಮಿ ಮಾರಾಟ ಮಾಡ್ತಾ ಇದ್ದಾರೆ ಅಂತ ದೂರು ಬಂದಿದೆ. ಡಿನೋಟಿಫೈ ಮಾಡದೆ ಅರಣ್ಯ ಭೂಮಿ ದಾನ ಮಾಡೋದಕ್ಕೆ ಅಥವಾ ಖರೀದಿ ಮಾಡೋದಕ್ಕೆ ಬರಲ್ಲ ಅಂತ ಸಚಿವ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ.
ಎಚ್ ಎಂ ಟಿ ಕೊಟ್ಟಂಥ ಏನು ಭೂಮಿ ಇದೆ, ಯಾರ ಭೂಮಿ ಅದು? ಅದು ಅರಣ್ಯ ಇಲಾಖೆಯ ಭೂಮಿ. ಇವತ್ತು ಅದನ್ನು ನಾನೇನು ವಿಶೇಷವಾಗಿ ಎಚ್ ಎಂ ಟಿ ಏನಿದೆ ಅದರಲ್ಲಿ ಕುಮಾರಸ್ವಾಮಿ ಅವರೇ ಮಂತ್ರಿ ಆಗಿದ್ದಾರೆ, ಉದ್ದೇಶಪೂರ್ವಕವಾಗಿ ಅದನ್ನು ಇವತ್ತು ಹೊರಗೆಳಿಬೇಕು ಅಂತಲ್ಲ. ನನಗೆ ಈ ಭೂಮಿಯನ್ನು ಅರವತ್ತ್ಮೂರರಲ್ಲಿ ಎಚ್ ಎಂ ಟಿಗೆ ದಾನ ನೀಡಿರುವುದಾಗಿ ಹೇಳಲಾಗಿದೆ, ದಾನ ಪತ್ರ ಇದೆ. ಈಗ ಅವರು ಭೂಮಿಯನ್ನು ಎಚ್ ಎಂ ಟಿ ಖರೀದಿಸುವುದಾಗಿ ಹೇಳುತ್ತಿದ್ದಾರೆ. ದಾನ ಮತ್ತು ಖರೀದಿಗೆ ಬಹಳ ವ್ಯತ್ಯಾಸ ಇದೆ. ಅರಣ್ಯ ಭೂಮಿಯನ್ನು ಖರೀದಿಸಲು, ಮಾರಾಟ ಮಾಡಲು ಅಥವಾ ದಾನ ಮಾಡಲು ಕಾನೂನಿನಲ್ಲಿ ಯಾವುದೇ ರೀತಿಯ ಅವಕಾಶ ಇಲ್ಲ.
ವರಮಹಾಲಕ್ಷ್ಮಿ ಹಬ್ಬದ ಚೀಟಿ ಹೆಸರಲ್ಲಿ ವಂಚನೆ ಮಾಡಿದವರ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರು ಹೊರವಲಯದ ಕಾಜನಾಯಕನಹಳ್ಳಿ ಗ್ರಾಮಸ್ಥರಿಗೆ ವರಮಹಾಲಕ್ಷ್ಮಿ ಹಬ್ಬದ ಚೀಟಿ ಹೆಸರಲ್ಲಿ ಐದು ಕೋಟಿಗೂ ಹೆಚ್ಚು ವಂಚನೆ ಮಾಡಿ ಸೇಟು ಪರಾರಿಯಾಗಿದ್ದಾನೆ. ಈ ಬಗ್ಗೆ republic kannada ವರದಿ ಮಾಡ್ತಾ ಇದ್ದಂತೆ ಸೂರ್ಯನಗರ ಪೊಲೀಸರು ಚಿನ್ನದ ಅಂಗಡಿ ಮಾಲೀಕನ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡು ಆರೋಪಿಗಾಗಿ ಬಲೆ ಬೀಸಿದ್ದಾರೆ.